Honnavarದ ಮೋಹನ್ ಕೆ ಶೆಟ್ಟಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕುಳಕೋಡ ಗ್ರಾಮದ ಗ್ರಾಮಸ್ಥರು, ಕಾಲೇಜು ವಿದ್ಯಾರ್ಥಿಗಳು, ಅರಣ್ಯ ಇಲಾಖೆ, ಗ್ರಾಮ ಪಂಚಾಯತ್ ಮುಗ್ವಾ ಸಹಕಾರದೊಂದಿಗೆ ನಮ್ಮ ಗ್ರಾಮ ನಮ್ಮ ಸ್ವಚ್ಛತೆ ಸ್ವಚ್ಛತಾ ಅಭಿಯಾನದಡಿ ವನಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಪದವಿ ಪೂರ್ವ ಕಾಲೇಜಿನ ಕಾಂಪೌಂಡಿನ ಒಳಗೆ ಗಣ್ಯರು, ಅಧಿಕಾರಿಗಳು ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಗಿಡ ನೆಟ್ಟು ಚಾಲನೆ ನೀಡಿದ ಉದ್ಯಮಿ ರವಿ ಶೆಟ್ಟಿ ಕವಲಕ್ಕಿ ಮಾತನಾಡಿ, ಗಿಡ ನಮ್ಮ ಮಕ್ಕಳು ಇದ್ದ ಹಾಗೆ, ಅದನ್ನ ಬೆಳೆಸಿ ಉಳಿಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ. ನಾವು ಉಸಿರಾಡಲು ಗಾಳಿ ಬೇಕು ಅಂದ್ರೆ ಇಂತಹ ಗಿಡಗಳು ಬೇಕು ಎಂದರು. ಮುಗ್ವಾ ಗ್ರಾಮ ಪಂಚಾಯತ್ ಪಿಡಿಒ ಕವಿತಾ ಗೌಡ ಮಾತನಾಡಿ, ಆಕ್ಸಿಜನ್ ಅಗತ್ಯ ಎಷ್ಟಿದೆ ಎನ್ನುವುದನ್ನ ನಾವು ಕೋವಿಡ್ ಸಮಯದಲ್ಲಿ ನೋಡಿದ್ದೇವೆ. ಇಂತಹ ಗಿಡಗಳನ್ನ ನೆಡುವುದರಿಂದ ಆಕ್ಸಿಜನ್ ತಾನಾಗಿಯೇ ಉತ್ಪತ್ತಿಯಾಗುತ್ತದೆ. ನಾವು ಗಿಡಗಳನ್ನ ನೆಟ್ಟು ಪಾಲನೆ ಮಾಡಿ ಬೆಳೆಸುವಂತಹ ಕೆಲಸ ಮಾಡಬೇಕಿದೆ ಎಂದರು. ಪ್ರಾಚಾರ್ಯ ರವಿಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಸದಸ್ಯೆ ವಿದ್ಯಾ ಮೇಸ್ತಾ, ಗ್ರಾಮ ಪಂಚಾಯತ್ ಸದಸ್ಯ ಕಿರಣ್ ಭಂಡಾರಿ, ರಾಜೇಶ್ ನಾಯ್ಕ್, ಕೇಶವ್ ಗೌಡ, ಅರಣ್ಯ ಇಲಾಖೆಯ ಗೌಸ್, ಕಾರ್ಯಕ್ರಮ ಆಯೋಜನೆಯಲ್ಲಿ ಪ್ರಮುಖರಾಗಿರುವ ಸಂದೇಶ್ ಮೇಸ್ತಾ, ಕಾಲೇಜು ವಿದ್ಯಾರ್ಥಿಗಳು, ಸ್ಥಳೀಯರು ಆಗಮಿಸಿದ್ದರು. ಕೇರಳದ ಮಲ್ಲಪುರಂ ಅಥವನಾಡ್ನಿಂದ 8640 ಕಿಲೋಮೀಟರ್ ದೂರದ ಮಕ್ಕಾ ಹಜ್ ಯಾತ್ರೆಗೆ ಕಾಲ್ನಡಿಗೆಯಲ್ಲಿ ಹೊರಟಿರುವ ಶಿಹಾಬ್ ಚೆಟ್ಟೂರ್ಗೆ ಗೋಕರ್ಣ ಮತ್ತು ಅಂಕೋಲಾದಲ್ಲಿ ಮುಸ್ಲಿಂ ಬಾಂಧವರು ಭವ್ಯ ಸ್ವಾಗತವನ್ನು ನೀಡಿದರು. ಜೂನ್ 2ರಂದು ಕೇರಳದ ಅಥವನಾಡ್ನಿಂದ ಹೊರಟಿರುವ ಶಿಹಾಬ್ ಗುರುವಾರ ಗೋಕರ್ಣ ಮಾದನಗಿರಿ ಮಾರ್ಗವಾಗಿ ಅಂಕೋಲಾಕ್ಕೆ ತೆರಳಿದ್ರು. ಈ ವೇಳೆ ಮಿರ್ಜಾನ್, ಬರ್ಗಿಯಲ್ಲಿ ಮುಸ್ಲಿಂ ಸಮಾಜದವರು ಭವ್ಯ ಸ್ವಾಗತ ಕೋರಿದ್ರು. ಮಾದನಗಿರಿಯಲ್ಲಿ ಗಂಗಾವಳಿ ಮತ್ತು ಅಗ್ರಗೋಣ ಮುಸ್ಲಿಂ ಬಾಂಧವರು ಆತ್ಮೀಯ ಸ್ವಾಗತ ಕೋರಿ ವಿಶೇಷ ಆತಿಥ್ಯ ನೀಡಿ ಭೋಜನ ವ್ಯವಸ್ಥೆ ಕಲ್ಪಿಸಿದ್ರು. ಅಲ್ಲದೆ ಇವರನ್ನ ಸ್ವಾಗತಿಸಲು ಬಂದ 1000ಕ್ಕೂ ಅಧಿಕ ಜನರಿಗೆ ಮಧ್ಯಾಹ್ನದ ಊಟ ನೀಡಲಾಯಿತು. ನಂತರ ಯಾತ್ರೆಗೆ ಶುಭ ಕೋರಿ ಮುಂದಿನ ಪ್ರಯಾಣಕ್ಕೆ ಶಿಹಾಬ್ರನ್ನ ಬೀಳ್ಕೊಡಲಾಯಿತು. ಅಂಕೋಲಾಕ್ಕೆ ತಲುಪಿದ ಶಿಹಾಬ್ಗೆ ಭವ್ಯ ಸ್ವಾಗತ ನೀಡಲಾಯಿತು. ಉದ್ಯಮಿ ಡಾಕ್ಟರ್ ಮತೀನ್ ಶೇಖ್, ರಿಜ್ವಾನ್ ಮುಲ್ಲಾ, ನವಾಜ್ ಶೇಖ್ ಮತ್ತು ಅಂಕೋಲಾದ 1000ಕ್ಕೂ ಹೆಚ್ಚಿನ ಮುಸ್ಲಿಂ ಬಾಂಧವರು ಶಿಹಾಬ್ರನ್ನ ಬರಮಾಡಿಕೊಂಡರು. ಶಿಹಾಬ್ ಜೊತೆಯಲ್ಲಿ ಗಂಗಾವಳಿ, ಮಸ್ಕೇರಿ, ಅಂಕೋಲಾ ಸೇರಿದಂತೆ ಇತರ ನಾಗರಿಕರು ಕಾಲ್ನಡಿಗೆಯಲ್ಲಿ ಹೆಜ್ಜೆ ಹಾಕಿದ್ರು. ಪ್ರವಾದಿ ಮೊಹಮ್ಮದ್ ಪೈಗಂಬರ ಗೌರವವನ್ನು ಉಳಿಸಲು ನಾವು ಪ್ರಾಣ ಕೊಡಲು ಸಿದ್ಧರಿದ್ದು, ಪ್ರವಾದಿ ಅವಹೇಳನ ಮಾಡಿದವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು ಎಂದು ಭಟ್ಕಳದಲ್ಲಿ ಮುಸ್ಲಿಂ ಧರ್ಮಗುರುಗಳು ಆಗ್ರಹಿಸಿದ್ದಾರೆ. ಭಟ್ಕಳ ತಾಲೂಕಿನ ಮುಜ್ಲಿಸೆ ಇಸ್ಲಾಂ ತಂಜೀಂ ಕಚೇರಿಯಲ್ಲಿ ಭಟ್ಕಳ ಮರ್ಕಜಿ ಖಲೀಫಾ ಜಮಾತುಲ್ ಮುಸ್ಲಿಮೀನ್ ಮುಖ್ಯ ಖಾಜಿ ಮೌಲಾನಾ ಖಾಜಾ ಅಕ್ರಮಿ ಮದನಿ, ಜಮಾತುಲ್ ಮುಸ್ಲಿಮೀನ್ ಮುಖ್ಯ ಖಾಜಿ ಮೌಲಾನಾ ಅಬ್ದುರ್ರಬ್ ಖತೀಬ್ ನದ್ವಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರವಾದಿ ಮೊಹಮ್ಮದ್ ಪೈಗಂಬರಿಗೆ ಗೌರವವನ್ನ ಕೊಡದೇ ಇದ್ರೆ ಇಸ್ಲಾಂ ನಂಬಿಕೆ ಅಪೂರ್ಣವಾಗುತ್ತದೆ ಎಂದರು.
ಜಗತ್ತಿನ 100 ಘನ ವ್ಯಕ್ತಿತ್ವವುಳ್ಳ ಹೆಸರುಗಳನ್ನ ಪಟ್ಟಿ ಮಾಡುವುದಾದರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಮೊದಲ ವ್ಯಕ್ತಿಯಾಗಿ ನಿಲ್ಲುತ್ತಾರೆ. ಪ್ರವಾದಿಗಳು ಪ್ರಪಂಚದ ಸಕಲ ಚರಾಚರಗಳಿಗೂ ಲೇಸನ್ನ ಬಯಸಿದ್ದವರಾಗಿದ್ದಾರೆ. ಕರುಣಾಮಯಿ ಪ್ರವಾದಿಗಳನ್ನ ಅವಹೇಳನ ಮಾಡುವುದನ್ನ ನಮ್ಮಿಂದ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಸರ್ಕಾರ ಕೂಡಲೇ ಅಪರಾಧಿಗಳನ್ನ ಶಿಕ್ಷಿಸಬೇಕು ಎಂದು ಒತ್ತಾಯಿಸಿದ್ರು. ಸರ್ಕಾರ ಸರಿಯಾದ ಸಮಯದಲ್ಲಿ ಎಚ್ಚೆತ್ತುಕೊಂಡಿದ್ರೆ ಜನರು ದೇಶದಲ್ಲಿ ರಸ್ತೆಗೆ ಇಳಿಯುವಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲ. ಯಾವುದೇ ಧಾರ್ಮಿಕ ನಾಯಕರನ್ನ ಅವಹೇಳನ ಮಾಡುವವರಿಗೆ ಕಠಿಣ ಶಿಕ್ಷೆ ವಿಧಿಸಲು ಸಾಧ್ಯವಾಗುವ ಕಾನೂನು ಜಾರಿ ತರಬೇಕು. ಇಂತಹ ಘಟನೆ ಮರುಕಳಿಸುವುದಕ್ಕೆ ಅವಕಾಶ ಮಾಡಿಕೊಡಬಾರದು ಎಂದರು.
अभी करीब में दिनों पहले जो अल्लाह के नबी की शान के ताल्लुक से बदतमीजी का और बदकलामी का मामला पेश आया, जिसके नतीजे में हिंदुस्तान के मुख्तलिफ इलाकों ही में नहीं, पूरे आलम के अंदर लोगों के अंदर बेचैनी और लोगों का गुस्सा भड़क उठा और जिसके नतीजे में जो सब वाक़यात हुए, ये आप सब लोगों के सामने आया है। इसलिए हम इस मीडिया के जरिए सबसे पहले इस बात का मुतालबा करते हैं कि जो गलती करने वाले लोग हैं, उनके ताल्लुक से हुकूमत अपना जो है मौक़िफ़, अपने मौक़िफ़ के ताल्लुक से सख्त वजाहत करे कि हुकूमत इस सिलसिले में उन लोगों के साथ नहीं है और हुकूमत उनके सिलसिले में सख्त से सख्त सजा देना चाहती है और आइंदा के लिए पूरी हुकूमतों से यही होना चाहिए।
आपके तरीक़े पर, आपकी बातों पर, आपने जिस तरह ज़िंदगी गुजारने पर हमें हुक्म दिया उसके मुताबिक न चलें तो हम मोमिन नहीं हो सकते। तो ऐसी अज़ीम शख्सियत के बारे में जिनको पूरी दुनिया जानती है और मानती है, आज भी पूरी दुनिया में एक एक लम्हा उनका नाम लिया जाता है। अज़ान में आप देखिए पूरी दुनिया के एतबार कोई लम्हा खाली नहीं जाता जहाँ पर अशहदु अन ला इलाहा इल्लल्लाह के साथ अशहदु अन्ना मुहम्मद रसूलुल्लाह का नारा न लगता। ऐसी शख्सियत के बारे में कोई मनहूस और कोई नाहिंजार इस तरह की बात कहे और उसको बर्दाश्त किया जाए, हो नहीं सकता। ये हुकूमत की जिम्मेदारी थी ऐसी बात पर सबसे पहले उनको सजा दी जाए। बड़े से बड़ों को आप अरेस्ट कर सकते हैं तो क्यों उनको अरेस्ट नहीं किया जा सकता, क्यों उनके खिलाफ कार्रवाई नहीं की जा सकती? जो अमन में खलल डाल रहे हैं, जो आपस में इंतशार का बायस बन रहे हैं, ये जिम्मेदारी है हुकूमत की और जिम्मेदारों की कि ऐसे मौके पर इंसानियत की भलाई का काम किया जाए, लोगों को सड़कों पर आने न दिया जाए। पहले ये काम हो जाता, उसको अरेस्ट कर लिया जाता तो इतनी सारी चीज़ें न होती। ऐसी चीज़ जो कभी मुसलमान बर्दाश्त नहीं कर सकते।
ತಂಜೀಮ್ ಮುಖಂಡ ಹನೀಫ್ ಶಬಾಬ್, ಪ್ರವಾದಿಗಳ ಅವಹೇಳನ ಮಾಡಿದವರ ಪರ ದೇಶದಲ್ಲಿ ಕೆಲವರು ಧ್ವನಿಗೂಡಿಸುತ್ತಿರುವುದು ಅಪಾಯಕಾರಿ ಬೆಳವಣಿಗೆಯಾಗಿದೆ. ಪ್ರವಾದಿ ಅವಹೇಳನವನ್ನ ಖಂಡಿಸಿ ಭಟ್ಕಳದಲ್ಲಿ ಪ್ರತಿಭಟನೆ ನಡೆಸುವುದು ಮತ್ತು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವ ಸಂಬಂಧ ಮಾತುಕತೆ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ನಿರ್ಧಾರ ಹೊರಬೀಳಲಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಭಟ್ಕಳ ಮುಸ್ಲಿಂ ಯೂತ್ ಫೆಡರೇಷನ್ ಇದರ ಅಧ್ಯಕ್ಷ ಅಜೀರ್ ರೆಹಮಾನ್, ಸಿದ್ದಿಕ್ ಡಿಎಫ್, ಮೌಲಾನಾ ಅಬ್ದುಲ್ ಅಲೀಂ ಖತೀಬ್ ನದ್ವಿ, ಮೌಲಾನಾ ಒಸಾಮಾ ನದ್ವಿ, ಅಂಜುಮ್ ಜೈಲಾನಿ ಶಾಬಂದ್ರಿ, ಜಾಫರ್ ಮೋತೇಶಂ ಮೊದಲಾದವರು ಉಪಸ್ಥಿತರಿದ್ದರು.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.